ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಎಲ್ಲರಿಗೂ ನಮಸ್ಕಾರ. ಇಂದು ವಿನಾಯಕನಿಗೆ ಸಂಬಂಧಿಸಿದ ಮತ್ತೊಂದು ಕಥೆಯೊಂದಿಗೆ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಹಿಂದೆ ಒಂದು ಸಂದರ್ಭದಲ್ಲಿ ಕ್ರೂರ ದಾನವರು ಕೂಡ ಯಜ್ಞ ಯಾಗಾದಿಗಳನ್ನು ಮಾಡಿ ಅದರಿಂದ ಪುಣ್ಯ ಸಂಪಾದಿಸುವ ಮತ್ತು ಸ್ವರ್ಗಲೋಕದ ಅಧಿಕಾರವನ್ನು ಹೊಂದುವ ಸಂಚು ಹೂಡಿದರು. ಇದರಿಂದ ದೇವತೆಗಳಿಗೆ ಭೀತಿ ಹುಟ್ಟಿತು. ಅವರೆಲ್ಲರೂ ಒಂದಾಗಿ ರಜತಗಿರಿಯ ಕಡೆಗೆ ಹೋದರು. ಪರಮೇಶ್ವರನ ಕಾಲುಗಳಿಗೆ ಅಡ್ಡಬಿದ್ದರು. ರಾಕ್ಷಸರ ದುರುದ್ದೇಶವನ್ನು ಶಿವನಲ್ಲಿ ವಿವರಿಸಿದರು. ಕೆಟ್ಟ ಉದ್ದೇಶಗಳಿಂದ ಮಾಡುವ ಯಜ್ಞ ಯಾಗಾದಿಗಳಿಗೆ ವಿಘ್ನವನ್ನುಂಟು ಮಾಡುವ ಯಾವುದಾದರೂ ಶಕ್ತಿಯನ್ನು ನೀವೇ ನಮಗೆ ಕೊಡಬೇಕು. ಅಂತಹ ಮಹಿಮಾತ್ಮನನ್ನು ಸೃಜಿಸುವ ಶಕ್ತಿ ನಿಮ್ಮಲ್ಲಿ ಮಾತ್ರ ಇರುವುದು ಎಂಬುದಾಗಿ ಕೇಳಿಕೊಂಡರು. ತಮ್ಮನ್ನು ರಕ್ಷಣೆ ಮಾಡಬೇಕು ಎಂಬುದಾಗಿ ಕೇಳಿಕೊಂಡಾಗ ಶಿವನು ಎಷ್ಟಾದರೂ ತನ್ನ ಕಿಂಕರರ ರಕ್ಷಕನು. ಅವನು ತಾನೇ ಪಾರ್ವತಿಗೆ ಮಗನಾಗಿ ಹುಟ್ಟಿ ನಿಮಗೆ ಬಂದಂತಹ ಕಷ್ಟಗಳನ್ನು ನಿವಾರಣೆ ಮಾಡುತ್ತೇನೆ ಎಂಬುದಾಗಿ ಅಭಯವಿತ್ತನು. ದೇವತೆಗಳು ಸಂತೋಷದಿಂದ ಹಿಂತಿರುಗಿದರು. ಮುಂದೆ ಪಿನಾಕಿಯು ಪಾರ್ವತಿಯ ಉದರವನ್ನು ಸೇರಿ ದಂತಿ ಮಗನಾಗಿ ಹುಟ್ಟಿ ಬಂದನು. ಜನಿಸುವಾಗಲೇ ತ್ರಿಶೂಲ ಮತ್ತು ಪಾಶವನ್ನು ಧರಿಸಿಕೊಂಡಿದ್ದನು. ಆ ಬಾಲಕನಿಗೆ ರುದ್ರದೇವನು ಗಣಪತಿ ಎಂದು ಹೆಸರಿಟ್ಟನು. ಅಪಾತ್ರರು ಮಾಡುವ ಯಜ್ಞ ಯಾಗಾದಿಗಳಿಗೆ ಭಂಗ ತರುವಂತೆ ಆಜ್ಞೆ ಇತ್ತನು. ಸತ್ಪಾತ್ರರು ಆದಿಯಲ್ಲಿ ಪೂಜಿಸಿ ಮಾಡುವ ಸತ್ಕರ್ಮಗಳು ಸುಲಲಿತವಾಗಿ ಕೊನೆ ಮುಟ್ಟುವಂತೆ ಅನುಗ್ರಹಿಸು ಎಂದು ಅವನನ್ನು ಹರಸಿ ಕಳುಹಿಸಿದನು. ಗಣಪತಿಯು ಶಿವನ ಆಜ್ಞೆಯಂತೆ ಕರ್ತವ್ಯ ನಿರ್ವಹಣೆಗೆ ಭೂಮಿಗೆ ಬಂದನು. ನಮಸ್ಕಾರ. ನಾಳೆ ಇನ್ನೊಂದು ಕಥೆಯೊಂದಿಗೆ ನಾನು ನಿಮ್ಮ ಮುಂದೆ ಬರುತ್ತೇನೆ.